ಹಲೋ ನಮಸ್ಕಾರ ಫ್ಯಾಮಿಲಿ, ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಎಲ್ರದ್ದು ಊಟ ಆಯಿತಾ? ಟೈಮು ಒಂಬತ್ತುವರೆ ನೋಡಿ, ನನ್ನ ಬ್ಯಾಕ್ಗ್ರೌಂಡ್ ಒಂಬತ್ತು ಕಾಲು. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. Once again welcome back my YouTube channel Swetha Aduge Mane. ನಾನು ನಿಮ್ಮ ಶ್ವೇತಾ ಸತೀಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಏನೋ ಹೇಳ್ತಾ ಇದ್ದೆ, ಗುಡ್ ನೈಟ್ ಹೇಳೋ ಅಥವಾ ವಿಡಿಯೋ ನಾಳೆ ಬೆಳಗ್ಗೆ ಕಂಟಿನ್ಯೂ ಮಾಡಿ ಗುಡ್ ಮಾರ್ನಿಂಗ್ ಹೇಳೋ ಗೊತ್ತಾಗ್ತಾ ಇಲ್ಲ. ಸೊ ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲಿ ಹೋಗ್ತಾ ಇದ್ದೀನಿ, ಏನು ಎತ್ತ ಪ್ರತಿಯೊಂದು ವಿಡಿಯೋ ಅಪ್ಲ ಅಪ್ಡೇಟ್ ಕೊಡ್ತೀನಿ. ಯಾರಿನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. ಶೆಕೆ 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 ಸಾಕಾ, ಬೇಸಿಗೆ ಬೇಕು ಬೇಸಿಗೆ ಬೇಕು, ಬೇಸಿಗೆ ಇಷ್ಟ ಅಂತಿದ್ವಿ. ಬಟ್ ಈ ಥರ ಬೇಸಿಗೆ ಬೇಡವೇ ಬೇಡ. ಎಲ್ಲ ಕಡೆ ಬರಗಾಲ ಸ್ಟಾರ್ಟ್ ಆಗಿದೆ, ನೀರಿಲ್ಲ, ನೀರು ಸರಿಗೆ ಬರ್ತಿಲ್ಲ. ತ್ರೀ ಡೇಸ್ಗೆ ಒಂದ್ಸಲಿ ನೀರು ಬಿಡ್ತಾರೆ. ಓ ಗಾಡ್, ಏನಾಗಿದೆ ಅಂತ ನಿಜಕ್ಕೂ ಗೊತ್ತಾಗ್ತಾ ಇಲ್ಲ. ನಮ್ಮ ಕೆ ಆರ್ ಎಸ್ ಕಟ್ಟೆನೇ ಬರದಾಗ್ಬಿಟ್ಟಿದೆ. ಸೊ ಮಾತಾಡ್ತೀನಿ. ಒನ್ಸ್ ಅಗೇನ್ welcome back. ಯಾರಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಕೊನೆ ತನಕ ನೋಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಇಷ್ಟ ಆದರೆ ವಿಡಿಯೋ ಫ್ರೆಂಡ್ಸ್ಗೆ ರೆಕಮೆಂಡ್ ಮಾಡಿ, ಫ್ಯಾಮಿಲಿಗೆ ರೆಕಮೆಂಡ್ ಮಾಡಿ ಅಂತ ಹೇಳ್ತಾ ಈಗಿಂದ ವಿಡಿಯೋ ನಾಳೆ ಬೆಳಗ್ಗೆ ತನಕ ಕಂಟಿನ್ಯೂ ಮಾಡ್ತೀನಿ. ಎಲ್ಲೋಗ್ತಾ ಇದ್ದೀವಿ, ಏನು ಎತ್ತ ಪ್ರತಿಯೊಂದು ಅಪ್ಡೇಟ್ ಕೊಡ್ತೀನಿ. ಸೊ ಬನ್ನಿ ಹೊರಡೋಣ. ಎಷ್ಟು ಸೆಕೆಗೆ ನೋಡಿ, ಎಲ್ಲ ನೆಕ್ ಹತ್ರ ಎಲ್ಲ ಬೆವರು ಸೊಳ್ಳೆ ಥರ ಆಗ್ಬಿಟ್ಟಿದೆ. ರೆಡ್ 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 ಆಗಿಬಿಟ್ಟಿದೆ, ನೆವೆ ನೆವೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ಸ್ವಲ್ಪ ಬೆಳ್ಳುಳ್ಳಿ ಹಚ್ಚಿದ್ರೆ ಹೋಗುತ್ತೇನೋ ಬೆವರು ಸೊಳ್ಳೆ ಅಂದ್ಬಿಟ್ಟು ಹಚ್ಬಿಟ್ಟು ಫುಲ್ ರೆಡ್ ಆಗಿಬಿಟ್ಟಿದೆ. ನೆವೆ ನೆವೆ ಇನ್ನೂ ಜಾಸ್ತಿ ಆಗೋಗಿದೆ. ಸೊ ಈ ಥರದ್ದೆಲ್ಲ ಟ್ರೈ ಮಾಡಬೇಡಿ. ನಾನು ಮಾಡಿಬಿಟ್ಟು ಯಾಕಾದರೂ ಮಾಡಿದ್ನೋ ಅನ್ನಿಸ್ಬಿಡ್ತು. ತುಂಬ ಉರಿ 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 ನೋಡಿ ಎಷ್ಟು ರೆಡ್ ಆಗಿದೆ, ನಿಮ್ಗೆ ಕಾಣಿಸ್ತಾ ಇರ್ಬೋದು. ಬೆಸ್ಟ್ ಡಾಕ್ಟ್ರಿಗೆ ತೋರಿಸಿ, ಅವರೇನಾದರೂ ಟ್ಯಾಲ್ಕಮ್ ಪೌಡ್ರ್ ಈ ಥರದ್ದು ಏನಾದರೂ ಕೊಡ್ತಾರೆ, ಅದನ್ನು ಅಪ್ಲೈ ಮಾಡಿ. ಇದು ಬೆವರು ಸಲೆ ಅಷ್ಟೇ, ನಾನು ಹೇಳ್ದೆ ಅಂತ ಬೆಳ್ಳುಳ್ಳಿ ಹಾಕಕ್ಕೆ ಹೋಗ್ಬೇಡಿ. ನಾನು ಹಾಕ್ಬಿಟ್ಟೆ, ಅನುಭವಿಸ್ತಾ ಇದ್ದೀನಿ. ಸೊ ಬನ್ನಿ, ಲೇಟ್ ಆಯಿತು, ಹೊರಡೋಣ. ಸತೀಶ್ ಕಾಯ್ತಾ ಇದ್ದಾರೆ. ವಿಡಿಯೋ ಹೇಗೆ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾಯಿರಿ. ನನ್ನ ರೆಡಿಯಾಗಾಯ್ತಾ ಬಾ ಕೆಳಗೆ ಅಂತ ಕರೆದ್ಬಿಟ್ಟು ಸತೀಶು ಕೆಲಸದಲ್ಲಿ ಬ್ಯುಸಿಯಾಗಿದ್ದರು. ಸೊ ಅವರು ಫುಲ್ಲು ಕೆಲಸ ಮಾಡಿಕೊಂಡು ಕೈ ಕಾಲೆಲ್ಲ ಸುಟ್ಕೊಂಡಿದ್ದಾರೆ. ಯಾಕಂದರೆ ನಾನು ಹಿಂದಿನ ವ್ಲಾಗ್ಗಳಲ್ಲೆಲ್ಲ ಹೇಳಿದ್ದೆ, ನಿಮಗೆ ತೋರಿಸಿದ್ದೆ, ನಮಗೆ ಪುಳಿಯೋಗರೆ ಆರ್ಡ್ರ್ ಬಂದಿದೆ, ಕೆಲಸ ಮಾಡ್ತಾಯಿದ್ದೀವಿ ಅಂತ. ಸೊ ಅದೇ ಆರ್ಡ್ರು ಮತ್ತೆ ಬಂದಿದೆ ನಮಗೆ. ಅಯ್ಯಂಗಾರ್ ಪುಳಿಯೋಗರೆ ಬೇಕಿತ್ತು ಅಂತ ಹೇಳಿ. ಸೊ ಹಾಗಾಗಿ ಅಯ್ಯಂಗಾರ್ ಪುಳಿಯೋಗರೆ ಗೊಜ್ಜು ಎಷ್ಟು ಐದು ಕ್ವಿಂಟಲ್ ಮಾಡಿದಂಥ ಪುಳಿಯೋಗರೆ ಗೊಜ್ಜೆಲ್ಲ ಖಾಲಿಯಾಗಿತ್ತು. ಮತ್ತೆ ಪುಳಿಯೋಗರೆ ಗೊಜ್ಜು ಮಾಡ್ತಾಯಿದ್ದಾರೆ ಸತೀಶು. ಸೊ ಹಾಗಾಗಿ ಅವ್ರು ಕುತ್ಕೊಂಡಿದ್ರು. ಶರ್ಟು ಪ್ಯಾಂಟ್ ಎಲ್ಲ ಅಲ್ಲೇ ಇತ್ತು. ರೆಡ್ ನನ್ನನ್ನು ರೆಡಿಯಾಗಿ ಆಯಿತಾ ಅಂತ ಹೇಳಿ, ನೀವು ಆರಾಮ್ಸೆ ಇಲ್ಲಿ ಕೂತಿದ್ದೀರಲ್ಲ ಅಂತ ನಾನು ರೇಗ್ತಾ ಇದ್ದೆ ಸತೀಶ್ಗೆ. ಸೊ ಕೈ ಕಾಲು ಮುಖ ತೊಳ್ಕೊಂಡು ಐದು ನಿಮಿಷ ರೆಡಿ ಆಗ್ತೀನಿ ಇರು ಅಂತ ಹೇಳಿದ್ರು. ನೈನ್ ತರ್ಟಿ ಆಗೇ ಹೋಯ್ತು. ನೋಡಿ ನೋಡ್ತಾ ರಾತ್ರಿ ಒಂಬತ್ತುವರೆಯಲ್ಲಿ ಎಲ್ಲೋಗ್ತಾ ಇದ್ದೀವಿ, ಏನು ಎತ್ತ ಕನ್ಫ್ಯೂಸ್ ಆಗ್ತಾ ಇದೆಯಾ? ಸೊ ವಿಡಿಯೋ ಕೊನೆ ತನಕ ನೋಡಿ. ನಾನು ಆಲ್ರೆಡಿ ಹೇಳ್ದಾಗೆ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಫೈನಲಿ ಅವರು ಕೂಡ ಗೋಡೌನಲ್ಲೇ ಕೈ ಕಾಲು ಮುಖ ತೊಳ್ಕೊಂಡು ಡ್ರೆಸ್ ಚೇಂಜ್ ಮಾಡಿಕೊಂಡು ಬಂದರು.
ಸುಮಾರು ದಿನಗಳು, ತಿಂಗಳ ನಾವು ಈ ಥರ ನೈಟ್ ಔಟ್ ಹೋಗಿ ಎಷ್ಟು ತಿಂಗಳಾಗಿತ್ತು ಅಂತ ನಿಜಕ್ಕೂ ಗೊತ್ತಾಗ್ತಾ ಇಲ್ಲ ನನಗೆ. ಯಾಕಂದರೆ ಮಕ್ಕಳು ಎಕ್ಸಾಮ್ ಟೆನ್ಷನ್, ಓದು ಬರೀ, ಪೇಪರ್ ಬರೀ, ಟ್ಯೂಷನ್ಗೆ ಹೋಗು, ಮನೆಗೆ ಬಾ, ಇದೇ ರೀತಿ ಆಗಿತ್ತು. ಸೊ ಒಂದು ಈ ಥರ ಹೋಗಿ ಬಂದರೆ ಮೈಂಡ್ ಫ್ರೆಶ್ ಆಗುತ್ತೆ, ಏನೋ ಒಂಥರ ಎಂಥೋಸಿಯಾಸಮ್ ಆಗಿ ಎನರ್ಜಿ ಸಿಗುತ್ತೆ ಅಂತ ಹೇಳಿ. ಸೊ ಫೈನಲಿ ನೈ ಒಂಬತ್ತುವರೆ ರಾತ್ರಿಲಿ ಎಷ್ಟು ಕತ್ತಲೆ ನೋಡಿ, ರೋಡ್ ಫುಲ್ಲು ಒಂದು ನೊಣನೂ ಇಲ್ಲ, ನಂಬ್ತಿರೋ ಬಿಡ್ತಿರೋ. ನಾವೇ ನಮ್ಮ ಕಾರ್ ಸೌಂಡ್ ಒಂದೇನೇ ಇದ್ದಿದ್ದು ರೋಡ್ ಫುಲ್ಲು. ಸೊ ಹೀಗೆ ಮಾತಾಡಿಕೊಂಡು ಒಳ್ಳೆ ಒಳ್ಳೆ ನೈಂಟೀಸ್ ಏಯ್ಟೀಸ್ ಸಾಂಗ್ಗಳನ್ನ ಎಫ್ ಎಮ್ಮಲ್ಲಿ ಪ್ಲೇ ಮಾಡ್ತಾಯಿದ್ರು. ಸೊ ಹಾಡೆಲ್ಲ ಕೇಳಿಕೊಂಡು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಎಲ್ಲೋಗ್ತಾಯಿದ್ದೀವಿ, ಏನು ಎತ್ತ, ಇನ್ನು ಸ್ವಲ್ಪ ಕ್ಯೂರಿಯಸ್ ಆಗಿರ್ತೀನಿ, ತೋರಿಸ್ತೀನಿ, ಇನ್ನು ಸ್ವಲ್ಪ ಕ್ಯೂರಿಯಸ್ ಆಗಿರುತ್ತೆ ನೋಡಿ. ಈ ವೆದರಲ್ಲಂತೂ ಈ ಥರ ಗಾಡೀಲಿ ಹೋದಾಗ ಏನೋ ಒಂಥರ ಹಾಯ್ ಅನಿಸುತ್ತೆ, ಹಿತ ಅನಿಸುತ್ತೆ. ಕಾರ್ಗಿಂತ ಬೈಕಲ್ಲಿ ಹೋದರೆ ಇನ್ನೂ ಚೆಂದ. ಯಾರಿಗೆಲ್ಲ ಬೈಕಲ್ಲಿ ಟೂ ವೀಲರಲ್ಲಿ ಹೋಗೋಕೆ ಇಷ್ಟ ಕಮೆಂಟಲ್ಲಿ ಹೇಳಿ. ನನಗೆ ಮಾತ್ರ ಕಾರ್ಗಿಂತ ಟೂ ವೀಲರಲ್ಲಿ ಹೋಗೋಕ್ಕೆ ತುಂಬಾ ಇಷ್ಟ ಆಗುತ್ತೆ, ಎಸ್ಪೆಷಲಿ ಇಂಥ ಒಂಬತ್ತುವರೆ ಹತ್ತು ಗಂಟೆ ರಾತ್ರಿಲಿ ನಮ್ಮ ಮೈಸೂರು ಸಿಟೀಲಿ. ಸೊ ಆಫ್ಟರ್ ಲಾಂಗ್ ಗ್ಯಾಪ್ ನನ್ನ ಫೇವ್ರೆಟ್ ಸಾಂಗ್ ಕೂಡ ಬರ್ತಾಯಿತ್ತು. ನಾನು ಇನ್ಸ್ಟಾದಲ್ಲೂ ಕೂಡ ಒಂದು ಸ್ಟೋರಿ ಅಪ್ಲೋಡ್ ಮಾಡಿದ್ದೆ, ಈ ಸಾಂಗ್ ಗೊತ್ತಾ ಅಂತ ಕಮೆಂಟ್ ಮಾಡಿ ಗೆಸ್ ಮಾಡಿ ಅಂತಲೂ ಒಂದು ಕ್ಯೂ ಎನ್ ಎ ಥರ ಹಾಕಿದ್ದೆ. ಸುಮಾರು ಜನ ಮೇಡಮ್ ಇದು ಯಾವ ಮೂವಿದು ಅಂತ ನನಗೇನೆ ಕ್ವಶನ್ ಮಾಡಿದರು. All time evergreen beautiful song ಅಂತಲೇ ಹೇಳ್ಬೋದು, ನನ್ನ ಫೇವ್ರೆಟ್ ಸಾಂಗ್ ಅಂತ ಹೇಳ್ಬೋದು. ಆ ಸಿಚುಯೇಷನ್ಗೆ ಹ್ಯಾಪ್ಟಾಗಿತ್ತು ಆ ಸಾಂಗ್ ಅಂತಲೂ ಕೂಡ ಹೇಳ್ಬೋದು. So finally last but not the least ನಾವು ಬಂದ್ವಿ K R S G G R S sorry G R S back ಸೈಡ್ಗೆ, G R S fantasy park road ಪಕ್ಕ ಹೋಗ್ತಾಯಿದ್ದೀವಿ ಹೋಗ್ತಾಯಿದ್ದೀವಿ. ಟೈಮ್ ಓಡ್ತಾ ಇರೋದೇ ಗೊತ್ತಾಗ್ತಾ ಇಲ್ಲ. ನೈನ್ ಫಾರ್ಟಿ ಫೈವ್ ಆಗೇ ಹೋಯ್ತು. ಎಲ್ಲಿಗೆ? ಕರಟಕ ದಮನಕ ಮೂವಿಗೆ ವಿಷನ್ ಮಲ್ಟಿಪ್ಲೆಕ್ಸ್ ಸಿನಿಮಾಸ್ ಮೈಸೂರಿಗೆ ಬಂದಿದ್ದೀವಿ. ನಾವು ಹೋಗೋ ಅಷ್ಟರಲ್ಲಿ ಫಿಲಮ್ ಮೂವಿ ಎಲ್ಲ ಆಲ್ರೆಡಿ ಸ್ಟಾರ್ಟ್ ಆಗಿಬಿಟ್ಟಿತ್ತು. ದರ್ಶನ್ ಮತ್ತು ಸಾರಿ ಶಿವರಾಜ್ ಕುಮಾರ್ ಸರ್ ಮತ್ತು ದರ್ಶನ್ ದರ್ಶನೇ ಬರ್ತಾಯಿದೆ ಬಾಯಿಗೆ. ಪ್ರಭುದೇವ್ ಸರ್ ಆ್ಯಕ್ಟ್ ಮಾಡಿರೋಂಥ ಮೂವಿ ಕರಟಕ ದಮನಕ. ಯಾರೆಲ್ಲ ಮೂವಿ ನೋಡಿದ್ದೀರಾ ಕಮೆಂಟಲ್ಲಿ ಹೇಳಿ. ನೋಡಿಲ್ಲ ಅಂದರೆ ದಯವಿಟ್ಟು ಕನ್ನಡ ಮೂವಿನ ಥಿಯೇಟ್ರಲ್ಲಿ ಹೋಗಿ ನೋಡಿ ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿದೆ. ಸ್ಟಾರ್ಟಿಂಗ್ ಆಫ್ ಮಾತ್ರ ನುಕ್ಕು ನುಕ್ಕು ಹೊಟ್ಟೆ ನೋವು ಬಂದ್ಬಿಡುತ್ತೆ. ಪ್ರಭುದೇವ್ ಸರ್ ಆ್ಯಕ್ಟಿಂಗ್ ಮಾತ್ರ ಆಸಮಾಗಿದೆ. ಯಾಕಂದರೆ ಅವರು ಬೇರೆ ಅನ್ಯ ಭಾಷೆಯವರಾಗಿದ್ದು, ಒಂದು ಸ್ಟಾರ್ ನಟ ಆಗಿದ್ದು, ಕನ್ನಡದಲ್ಲಿ ಬಂದು ಆ್ಯಕ್ಟ್ ಮಾಡಿದ್ದಾರೆ. ಅಷ್ಟು ಸುಲಲಿತವಾಗಿ ಓನ್ ವಾಯ್ಸಲ್ಲಿ ಕನ್ನಡ ಮಾತಾಡಿದ್ದಾರೆ. ಅವ್ರ ಡ್ಯಾನ್ಸ್ ಅಂದರೆ ಅಬ್ಬಬ್ಬಬ್ಬಬ್ಬ, ನಮ್ಮ ಕರ್ನಾಟಕದ ಮೈಕಲ್ ಜಾಕ್ಸನ್, ನಮ್ಮ ಇಂಡಿಯಾದ ಮೈಕಲ್ ಜಾಕ್ಸನ್ ಅಂತಲೇ ಅನ್ಬೋದು.
All time Appu sir favourite. Appu ಬಿಟ್ಟರೆ ಡ್ಯಾನ್ಸಲ್ಲಿ ಪ್ರಭುದೇವ್ ಸರು ತುಂಬ ಇಷ್ಟ ನನಗೆ ಡ್ಯಾನ್ಸು. ಎಸ್ಪೆಷಲಿ ಅರವತ್ತ್ಮೂರು ವರ್ಷ ನಮ್ಮ ಶಿವಣ್ಣಂಗೆ ಅಂತಂದರೆ ನಂಬೋಕ್ಕಾಗತ್ತಾ? ನಿಜಕ್ಕೂ ಹದಿನೆಂಟು ಹುಡುಗ ಹದಿನೆಂಟು ವರ್ಷದ ಹುಡುಗರಿಗೇನು ಕಮ್ಮಿ ಇಲ್ಲ. ಆ ಥರ ಎನರ್ಜೆಟಿಕ್ ಆಗಿ ಎಂಥೋಸಿಯಾಸಮ್ ಆಗಿ ಸಖತ್ತಾಗಿದೆ. ಕರಟಕ ದಮನಕ ಅದು ಟೈಟಲ್ ಟ್ರಾಕ್ ಎಲ್ಲ ಕೇಳಿರ್ತೀರ. ಇವಾಗ ಆ ಮೂವಿದೇ ಒಂದು ರೀಲ್ ಕೂಡ, ಅಂದರೆ ಸಾಂಗ್ ಕೂಡ ತುಂಬ ವೈರಲ್ ಆಗಿದೆ, ಸಖತ್ತಾಗಿ ಥ್ರಿಲ್ ಆಗಿದೆ. ಸೊ ನಾನು ಅದಕ್ಕೆ ರೀಲ್ ಕೂಡ ಮಾಡಿದ್ದೀನಿ, ತುಂಬ ಚೆನ್ನಾಗಿತ್ತು ನನಗಂತೂ. ಆಫ್ಟರ್ ಲಾಂಗ್ ಗ್ಯಾಪ್ ಒಂದು ಗುಡ್ ಟೈಮ್ನ ಫ್ಯಾಮ್ಲಿ ಜೊತೆ ಮಿಂಗಲಾಗಿ ಸ್ಪೆಂಡ್ ಮಾಡಿದ್ದು ಮಕ್ಳಿಗೂ ಖುಷಿ ಕೊಡ್ತು. ಮಧ್ಯೆ ಮಧ್ಯೆ ಈ ಥರ ಎಲ್ಲ ಒಂದು ಎಂಟರ್ಟೈನ್ಮೆಂಟ್ ಇರಲೇಬೇಕು. ಸೊ ನೋಡಿ ನೋಡ್ತಾ ಎಷ್ಟು ಬೇಗ ಟೈಮ್ ಆಯಿತೋ ಗೊತ್ತೇ ಇಲ್ಲ. ಆವಾಗಲೇ ಲೆವೆನ್ ತರ್ಟಿ, ಇದು ಇಂಟರ್ವೆಲ್ ಟೈಮ್. ವಿಕ್ಕಿ ಬಬ್ಬು ಎಲ್ಲ ವೆಜ್ ಪಪ್ಸ್ ತೊಗೊಂಡ್ರು. ಸೊ ನಾನು ಒಂದು ಸಿಂಗಲ್ ಸಮೋಸ ತೊಗೊಂಡೆ ಸಾಕು ಅಂತ ಹೇಳಿ ಸ್ವಲ್ಪ ಕೆಚಪ್ ಹಾಕ್ಕೊಂಡು ತಿನ್ಕೊಂಡು ಮತ್ತು ಆಲ್ರೆಡಿ ಸ್ಟಾರ್ಟ್ ಆಯಿತು ಮೂವಿ. ಆ ಸಾಂಗ್ ಮಾತ್ರ ಸಖತ್ತಾಗಿದೆ. ಅವರಿಬ್ಬರು ಕಾಂಬಿನೇಷನ್ಗೆ ಕೊಡಬೇಕು ದುಡ್ಡನ್ನ, ಅಷ್ಟು ಚೆಂದ ಆ್ಯಕ್ಟ್ ಮಾಡಿದ್ದಾರೆ ಅವರಿಬ್ಬರು. ನನಗಂತೂ ನಕ್ಕು ನಕ್ಕು ಕಣ್ಣಲ್ಲೆಲ್ಲ ನೀರು ಬಂದ್ಬಿಡ್ತು. ಅಷ್ಟು ಲವ್ಲಿಯಾಗಿ ಅಷ್ಟು ನಗಾಡಿಸ್ಕೊಂಡು. ಮೂವಿ ಬಗ್ಗೆ ಸುಮಾರು ಜನ ನೆಗೆಟಿವ್ ಆಗಿ ಮಾತಾಡ್ತಾ ಇದ್ದಾರೆ, ಮೂವಿ ಚೆನ್ನಾಗಿಲ್ಲ ಹಾಗೆ ಹೀಗೆ ಅಂತ. ದಯವಿಟ್ಟು ಥಿಯೇಟ್ರಲ್ಲಿ ಹೋಗಿ ನೋಡಿ, ಮೂವಿ ಗೊತ್ತಾಗುತ್ತೆ. ಮನೆಗೆ ಬಂದಾಗ ಹನ್ನೆರಡು ಮುಕ್ಕಾಲು ಟೈಮಿಂಗ್ ಸಮೇತ ಹಾಕಿದ್ದೀನಿ ನೋಡಿ. ಮತ್ತೆ next day morning video continue ಮಾಡ್ತಾಯಿದ್ದೀನಿ. ಅರ್ಲಿ ಮಾರ್ನಿಂಗ್ ಎದ್ದಾಗ ನಾಲ್ಕೂವರೆ ಎದ್ದು ಬಾಗಿಲು ಕಸ ಗುಡಿಸಿ ರಂಗೋಲಿ ಹಾಕಿ, ನಿನ್ನ ಸ್ವಲ್ಪ ಕೆಲಸ ಇತ್ತು ಬಟ್ಟೆ ವಾಶ್ ಮಾಡ್ಕೊಂಬರ್ತೀನಿ, ಕೂತ್ಕೊಂಡು ಬರೀತಾ ಇರಿ ಅಂತ ಅವರಿಬ್ರಿಗೂ ಹೇಳಿ ಒಂದು ಕಪ್ ಸ್ಟ್ರಾಂಗಾಗಿ ಕಾಫಿ ಮಾಡಿ ಕುಡಿದು ವಾಕಿಗೆ ಬಂದಿದ್ದೀನಿ. ಸುಮಾರು ದಿನ ಆಗಿತ್ತು ವಾಕ್ ಬಂದಿರಲಿಲ್ಲ, ಇಬ್ರಿಗೂ ಕೂರಿಸ್ಕೊಂಡು ಬರ್ಸೋದೇ ಆಗಿತ್ತು. ಕಾಲು ನೋವು ಅಂತ ಹೇಳಿ ವಾಕ್ಗೆ ಬಂದಿರಲಿಲ್ಲ. ನನ್ನ ಫ್ರೆಂಡ್ ಚೈತ್ರ ಒಬ್ಬರು ಹೋಮ್ ಮೇಡ್ ರೆಮಿಡಿ ಹೇಳಿದರು, ಅದನ್ನು ಟ್ರೈ ಮಾಡಿ ಸಿಸ್ ಅಂತಲೂ ಕೂಡ ರೆಕಮೆಂಡ್ ಮಾಡಿದರು. ಮನೇಲೇ ಇರೋ ಇಂಗ್ರೀಡಿಯೆಂಟಲ್ಲಿ ಮಾಡ್ಕೊಳ್ಳೋ ಅಂಥದ್ದು. ಸೊ ಹಲವರ ಮತ್ತು ಹರಳೆಣ್ಣೆದು ಏನೇನೋ ಹೇಳಿದರು, ಇನ್ನೂ ಮಾಡಿಲ್ಲ, ಮಾಡಬೇಕು.
ಏನು ಬೇಕು? ಹಾಂ, ಇಲ್ಲ ಇವತ್ತು ಬಿಸ್ಕೆಟ್ ಇಲ್ಲ, ಬಾಯ್. ಬಿಸ್ಕೆಟ್ ಇಲ್ಲ ಇವತ್ತು, ಬಾಯ್.
ಹಾಸ್ಪಿಟ್ಲಿಗೆ ಹೋಗಿ ಅಷ್ಟಷ್ಟು ದುಡ್ಡು ಸುರಿಯೋ ಬದಲು ಹೋಮ್ ಮೇಡ್ ರೆಮಿಡಿ ಟ್ರೈ ಮಾಡಿ ಅಂತ ಹೇಳಿದರು. ಎಸ್ ಚೈತ್ರ, ಖಂಡಿತವಾಗ್ಲೂ ಟ್ರೈ ಮಾಡ್ತೀನಿ. Thank you for suggest me. So ನನ್ನ ಪಪ್ಪೀಸ್ ಎಲ್ಲ ನನಗೋಸ್ಕರ ಕಾಯ್ತಾಯಿದ್ರು. ಆ್ಯಕ್ಚುಲಿ ನಾನು ಒಂದು ವಾರನೇ ವಾಕ್ ಹೋಗಿಲ್ಲ ಅಂತ ಅನ್ಕೋತೀನಿ. ಸೊ ಪಾಪ ಮಕ್ಕಳೆಲ್ಲ ಕಾಯ್ಕೊಂಡಿದ್ರು, ಅವ್ರಿಗೂ ಚೂರು ಬಿಸ್ಕೆಟ್ ಎಲ್ಲ ಹಾಕಿ ಒಂಥರ ಸಮಾಧಾನ ಆಯಿತು, ನನಗೆ ಖುಷಿ ಆಯಿತು. ನನಗೂ ಏನೋ ಮಿಸ್ ಮಾಡ್ಕೊಂಡೇನೋ ಅಂತ ಅನ್ನಿಸ್ತಾ ಇತ್ತು. ಆಫ್ಟರ್ ಲಾಂಗ್ ಗ್ಯಾಪ್ ಒಂದು ವಾರ ನಾನು ಯಾವತ್ತೂ ವಾಕು ನಿಲ್ಸೇ ಇರಲಿಲ್ಲ. ಫಾರ್ the first time ವಾಕೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಏನಪ್ಪ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ನನ್ನ ಮಗಳಿಗೆ ಹೋಗು ಸ್ನಾನ ಮಾಡ್ಕೊಂಡು ಬಾ ಅಂದರೆ ಅವಳು ನೋಡಿ ಏನು ಮಾಡ್ತಾಯಿದ್ದಾಳೆ ಅಂತ.
ಇದೊಂದು ಸ್ವಲ್ಪ ಇದೆ, ಮಮ್ಮಿ ಬರ್ದು ಮುಗಿಸ್ಬಿಟ್ಟು ಸ್ನಾನಕ್ಕೆ ಹೋಗ್ತೀನಿ ಅಂದ್ಬಿಟ್ಟು ನಾನು ಪೋರ್ಟಿಕೋ ಎಲ್ಲ ಒರೆಸ್ಕೋತಾ ಇದ್ದೆ. ಆರಾಮ್ಸೆ ಮಲ್ಕೊಂಬಿಟ್ಟಿದ್ದಾಳೆ ಗೊತ್ತಾ. ಆಮೇಲೆ ನಾನು ಬಂದು ಎಬ್ಬರಿಸ್ದೆ. ಗೋಡನಲ್ಲಿ ಪುಳಿಯೋಗರೆ ಗೊಜ್ಜು ಮಾಡಿದರು, ಅದನ್ನೇ ತೊಗೊಂಬಂದು ನಾನು ರೈಸ್ ಕಲಸಿ ಒಗ್ಗರಣೆ ಕೊಟ್ಕೊಂಡೆ. ಗೊಜ್ಜು ಮಾತ್ರ ಆಸಮಾಗಿದೆ ಅಯ್ಯಂಗಾರ್ ಪುಳಿಯೋಗರೆ. ಹಿಂದಿನ ವ್ಲಾಗಲ್ಲಿ ನೋಡಿದ್ರೆ ನೀವು. ಸೊ ಅದ್ರ ಜೊತೆಗೆ ಸ್ವಲ್ಪ ಕೇಸರಿ ಬಾತು, ಇದು ನಾನು ಮಾಡಿದ್ದಲ್ಲ, ಸತೀಶ್ ಮಾಡಿದ್ದು, ಗೋಡೌನಲ್ಲಿ ಮಾಡಿದರು. ಸೊ ನಾನು ತೊಗೊಂಬಂದಿದ್ದಷ್ಟೇ.
ಯಾಕೆ ಡೈನಿಂಗ್ ಟೇಬಲ್ ಬಿಟ್ಟು ಇಲ್ಲಿ ಬಂದು ಕೂತ್ಕೊಂಡಿದ್ಯಾ? ಔಸ್ಕೊಂಡು ಔಸ್ಕೊಂಡು ತಿನ್ನೋದು ಯಾಕೆ? ಹಾಂ, ಚೆನ್ನಾಯ್ತಾ? ಚೆನ್ನಾಯ್ತಾ? ನಿಜ ಹೇಳು, ಇಷ್ಟ ಆಯ್ತಾ?
ಡೈಲಿ ಡೈಲಿ
ಹಾಂ, ಡೈಲಿ ಪುಳಿಯೋಗರೆನೆ? ಡೈಲಿ ಪುಳಿಯೋಗರೆ ಬಿಟ್ಟು ಬೇರೆ ಏನು ಕೇಳಲ್ಲ. ಹೆಂಗೈತೆ ಹೇಳು, ಬಾಯ್ ಬಿಟ್ಟು. ಕೇಳಿಸ್ತಾ ಇಲ್ಲ ನನಗೆ,
ಸೂಪರ್.
ಕೇಳಿಸ್ತಾ ಇಲ್ಲ.
ಸೂಪರ್.
ಇಷ್ಟೆಲ್ಲ ಕೆಲಸ ಮುಗಿಸಿ ಮನೆ ಕ್ಲೀನ್ ಮಾಡಿ, ಕಸ ಗುಡಿಸಿ, ಮನೆ ಒರೆಸಿ, ಪಾತ್ರೆ ತೊಳೆದು, ಬಟ್ಟೆ ಒಗೆದು, ನಾನು ಫ್ರೆಶ್ ಅಪ್ ಆಗಿ ಮನೇಲಿ ಪೂಜೆ ಮಾಡಿ ಟೆಂಪಲ್ಗೆ ಹೋಗೋಷ್ಟರಲ್ಲಿ ಟೈಮು ಒಂಬತ್ತು ಮುಕ್ಕಾಲು ಆಗೇ ಹೋಯಿತು. ನನಗಂತೂ ನಿಜಕ್ಕೂ ಟೈಮ್ ಎಷ್ಟು ಬೇಗ ಓಡ್ತಾ ಇದೆಯಪ್ಪ, ಇವಾಗ ಇನ್ನೂ ನಾಲ್ಕೂವರೆ ಆಗಿತ್ತು, ಅವಾಗಲೇ ಒಂಬತ್ತು ಮುಕ್ಕಾಲು ಆಗೋಗಿದೆ ಅಂತ ಹೇಳಿ ಶನಿವಾರ ಇದು ನನ್ನ ಬಾಸ್ನ ಮೀಟ್ ಮಾಡೋಕ್ಕೆ ಅಂತ ಬಂದೆ. ಜೈ ಶ್ರೀ ಮಾರುತಿ. ತುಂಬ ಚಂದ ಡೆಕೋರೇಷನ್ ಮಾಡಿದರು. ಎಲ್ಲ ದೇವಸ್ಥಾನಗಳಿಗೂ ಇವತ್ತು ವಿಸಿಟ್ ಮಾಡಿದ್ದು ತುಂಬ ಖುಷಿ ಆಯಿತು ನನಗೆ. ಸೊ ಶಿವನ್ ಟೆಂಪಲ್, ಸುಬ್ರಹ್ಮಣ್ಯ, ಶ್ರೀಕೃಷ್ಣ, ಎಷ್ಟು ದೇವ್ರು ಸಿಗುತ್ತೆ ಅಂದರೆ ಈ ಟೆಂಪಲ್ಗೆ ಬಂದರೆ ಎಲ್ಲ ದೇವರು ಸಿಗುತ್ತೆ. ಸೊ ಹಾಗಾಗಿ ನಾನು ಇದೇ ಟೆಂಪಲ್ಗೆ ಬರೋದು. ಎಲ್ಲ ದೇವ್ರಿಗೂ ಒಂದು ವಿಸಿಟ್ ಮಾಡಿ ನಮಸ್ಕಾರ ಮಾಡಿಕೊಂಡು ಅರ್ಚನೆ ಮಾಡಿಸ್ಕೊಂಡು ಕಪ್ಪು ಎಳ್ಳು ಬತ್ತಿ ಕೂಡ ತೊಗೊಂಡು ನನಗೆ ಬಂದಿರೋ ಕಷ್ಟ ನೋವು ಎಲ್ಲನೂ ಕಪ್ಪು ಬಟ್ಟೆ ಸುಟ್ಟೋಗೋ ಥರ ಸುಟ್ಟೋಗ್ಲಪ್ಪ ಅಂತ ಮನಸ್ಸಲ್ಲೇ ಪ್ರಾರ್ಥನೆ ಮಾಡಿಕೊಂಡು ಆ ಶನಿಮಾತ್ಮ ಎಲ್ರಿಗೂ ಒಳ್ಳೇದು ಮಾಡಲಿ. ನಮ್ಮ ಮಕರ ರಾಶಿ ಮತ್ತು ಕುಂಭರಾಶಿಗೆ ಸಾಡೆ ಸಾತ್ ನಡೀತಾ ಇದೆ, ನಿಮ್ಮೆಲ್ರಿಗೂ ಗೊತ್ತು. ಸೊ ಹಾಗಾಗಿ ನಾವೆಷ್ಟು ಶನಿಮಾತ್ಮನ ಪೂಜೆ ಮಾಡಿದ್ರೂ ಸಾಲೋದಿಲ್ಲ. ಯಾಕಂದರೆ ಇನ್ನೂ ಒಂದು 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 ವರ್ಷ, ಒಂದು ಒಂದೂವರೆ ವರ್ಷ ಅನ್ಕೋತೀನಿ ಮೇ ಬಿ, ಸರಿ ಗೊತ್ತಿಲ್ಲ. ತುಂಬ ಕ್ರೂಷಿಯಲ್ ಡೇ ನಮಗೆ, ತುಂಬ ಅಂದರೆ ತುಂಬ ಹುಷಾರಾಗಿರಬೇಕು. ಜೈ ಶ್ರೀನಿವಾಸಾಯ ನಮಃ ಅದೆಲ್ಲ ಮಾಡಿ ಮುಗ್ದಾದ್ಮೇಲೆ ಶ್ರೀನಿವಾಸನಿಗೂ ಒಂದು ಅಡ್ಡ ನಮಸ್ಕಾರ ಮಾಡಿಕೊಂಡು ವರಸ್ವಾಮಿ, ಶ್ರೀಲಕ್ಷ್ಮಿ ಮತ್ತು ನವಗ್ರಹ ಕಟ್ಟೆ ಎಲ್ಲ ಸಿಗುತ್ತೆ. ಅದಕ್ಕೆ ಒಂಥರ ಖುಷಿ ನನಗೆ ಈ ಟೆಂಪಲ್ಗೆ ಹೋಗೋಕ್ಕೆ. ಎಲ್ಲ ಬೇಗ ಬೇಗ ವಿಸಿಟ್ ಮಾಡಿ. ನನ್ನ ಮಗಳು ಅಷ್ಟೇ ನನ್ನ ಹಿಂದೆ ಬಂದು ಬಾಲ ಥರ ಸುತ್ತಾ ಇದ್ಲು. ಅವಳಿಗೆ ಇವತ್ತು ರಜಾ ಆಯಿತು, ಅಂದರೆ ಸ್ಟಡಿ ಹಾಲಿಡೇಸ್ ಇದೆ ಅವಳಿಗೆ. ಒಂದು ಎಕ್ಸಾಮ್ ಮೂರು ದಿನ ರಜಾ, ಒಂದು ಎಕ್ಸಾಮ್ ಮೂರು ದಿನ ರಜಾ, ಈ ಥರ ಆಗ್ಬಿಟ್ಟಿದೆ ಸ್ಕೂಲು. ಸೊ ಇವಾಗ ಪುಳಿಯೋಗರೆ ನೋಡಿ, ಕೇಸರಿ ಬಾತ್ ನೋಡಿ. ಇದು ನಮ್ಮ ಗೋಡೌನ್ ಪ್ರಸಾದ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇರೋದು ಶನಿಮಾತ್ಮ ದೇವಸ್ಥಾನದಲ್ಲಿ. ಸೊ ಅಲ್ಲೂ ಕೂಡ ಸತೀಶ್ ಫೋನ್ ಮಾಡಿದರು, ಬರ್ತೀಯಾ, ಬರೋದಾದರೆ ಬಾ, ಇನ್ನೂ ಪ್ರಸಾದ ಕೊಡ್ತಾಯಿದ್ದೀವಿ ಅಂತ ಹೇಳಿ. ಹಾಗಾಗಿ ಶನಿಮಾತ್ಮ ದೇವಸ್ಥಾನಕ್ಕೆ ಹೋಗಿ ಎಳ್ಳುಬತ್ತಿ ಮತ್ತು ಎಳ್ಳೆಣ್ಣೆ ಎಲ್ಲ ತೊಗೊಂಡೋಗಿ ಅರ್ಚನೆ ಅಭಿಷೇಕ ಮಾಡಿಸ್ಕೊಂಡು ಮಹಾಮಂಗಳಾರತಿ ಆಗೋ ತನಕ ಅಲ್ಲೇ ಕ ಕ್ಯೂ ಅಂದರೆ ತುಂಬ ಕ್ಯೂ, ರಶಲ್ಲಿ ಕಾಯ್ಕೊಂಡು ನಿಂತಿದ್ದು ಮಹಾಮಂಗಳಾರತಿ ಮಾಡಿಸ್ಕೊಂಡೆ.
ಗಾಡಿ ಒಳಗ್ ಕೂತ್ಕೊಂಡಿದ್ಯಲ್ಲೋ, ಮುಗೀತಾ?
ಡ್ರೈವರೇ ನಾನು. ಜೋ ಇನ್ನೊಂದ್ ಸ್ವಲ್ಪ ಜೋ ಫಿಲಮ್ ನೋಡ್ತಾವನಿ.
<laughs> ಮುಗೀತಾ ಇನ್ನ ಇಲ್ವಾ?
ಇನ್ನು ಮೂರ್ ಡಬ್ಬೆ ಅವ.
ಇನ್ನು ಎಷ್ಟ್ ದಬ್ರಿ?
ಮೂರು.
ಯಪ್ಪ, ಇದು ಕೇಸರಿ ಬಾತು
ಒಂದು.
ಅವರೇ ಬಡಿಸ್ಕೊತವ್ರಾ?
ಸದ್ಯ ಅವರ ಬರ್ಸ್ಕೊತಾವ್ರ.
ಹ್ಮ್, ಬಾಯ್ ಬಾ.
ದೇವ್ರ ಒಳ್ಳೇದ್ ಮಾಡ್ಲಿ.
ಇಷ್ಟೆಲ್ಲ ಮುಗಿಸ್ಕೊಂಡು ರಬರಬ ಅಂತ ಗಾಡಿ ಓಡಿಸ್ಕೊಂಡು ನಾನು ಸ್ವಲ್ಪ ಪ್ರಸಾದ ಇಸ್ಕೊಂಡು ದೇವಸ್ಥಾನದಲ್ಲಿ ಕೊಟ್ಟಿದ್ದು ಬೇಡ ಅಂತ ಹೇಳ್ಬಾರ್ದು ಅಂತ ಮನೆಗೆ ಬಂದೆ. ಮನೆಗೆ ಬಂದಿದ ತಕ್ಷಣ ನಮ್ಮ ಕ್ಲೀನರ್ ಬಂದಿದ್ರು ಆಯಿತಾ. ಅಮ್ಮ ಒಂದು ಲೋಟ ಕಾಫಿ ಕೊಡಿ ಅಂತ ಕೇಳಿದ್ರು. ಅವರಿಗೋಸ್ಕರ ಹಾಲು ಕಾಯಿಸಿ ಸ್ಟ್ರಾಂಗಾಗಿ ಒಂದು ಕಪ್ ಕಾಫಿ ಕೂಡ ಮಾಡ್ತಾಯಿದ್ದೀನಿ. ಪಾತ್ರೆ ಎಲ್ಲ ಗೋಡೌನೆಲ್ಲ ಗಲೀಜಾಗಿತ್ತು, ಸೊ ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡೋಕ್ಕೆ ಅಂತ ಬಂದಿದ್ದಾರೆ.
ಉಮ್ಮಮ್ಮ
ಅವ್ರಿಗೂ ಕೂಡ ಒಂದು ಕಪ್ಪು ಸ್ಟ್ರಾಂಗಾಗಿ ಕಾಫಿನ ಕೊಡೋಣ ಅಂತ ಫಸ್ಟ್ ಕಾಫಿನ ತೊಗೊಂಡು ಕೆಳಗಡೆ ಹೋಗ್ತಾ ಇದ್ದೀನಿ.
ಆಟೋವಲ್ಲೇ ಕೊಡಮ್ಮ, ಹಂಗೆ ಬಿದ್ದೋಗೈತೆ.
ಆಮೇಲೆ ತಿಂಡಿ ತಿನ್ನಿ ಬನ್ನಿ ಅಂತ ಕರೆದೆ. ಇಲ್ಲಮ್ಮ ಬೇಡ ಬೇಡ ಅಂತ ಹೇಳ್ತಾಯಿದ್ರು. ಪಾಪ ಅನ್ನಿಸ್ತು, ನಾನೇ ತಿಂಡಿ ಹಾಕಿ ಕೊಟ್ಟೆ ಅವ್ರಿಗೆ.
ಇಡೀರಿ, ತಿನ್ಬಿಟ್ಟು ತೊಳಿರಿ, ಬೇಕಾದ್ರೆ ಕೇಳಿ. ಗೋಡನ್ನೆಲ್ಲ ತೊಳೆದು ಬಿಡಿ.
ಅಷ್ಟೆಲ್ಲ ಕೆಲಸ ಆದಮೇಲೆ ಒಂದು ಐದತ್ತು ನಿಮಿಷ ರೆಸ್ಟ್ ಮಾಡೋಣ ಅಂತ ಕೂತ್ಕೊಂಡಿದ್ದೆ. ಫೋನೆಲ್ಲ ನೋಡ್ತಾಯಿದ್ದೆ, ಕಮೆಂಟ್ಗೆಲ್ಲ ರಿಪ್ಲೈ ಮಾಡ್ತಾಯಿದ್ದೆ. ಆಫ್ಟರ್ ಲಾಂಗ್ ಗ್ಯಾಪ್ ನಮ್ಮ ಮನೆಗೆ ಯಾರು ಬಂದಿದ್ದಾರೆ ನೋಡಿ. ನೀವೆಲ್ಲ ಸುಮಾರು ಜನ ಎಲ್ಲಿ ನಿಮ್ಮ ಮನೆಗೆ ಬರ್ತಿದ್ರಲ್ಲ ನಿಮ್ಮ ಅಪ್ಪಾಜಿ ಗುರುಮಲಪ್ಪ ಎಲ್ಲಿ ಅಂತ ಕೇಳ್ತಾ ಇದ್ರಿ. ಸೊ ಅವ್ರನ್ನ ಸತೀಶ್ಗೆ ರೋಡಲ್ಲಿ ಆನ್ the way ಹೋಗುವಾಗ ಅಡುಗೆ ಸಂಘದ ಮೀಟಿಂಗ್ ಇತ್ತಂತೆ, ಮೀಟಿಂಗಿಗೆ ಬಂದಿದ್ರಂತೆ. ಸೊ ಅವ್ರನ್ನ ಎತ್ತಕೊಂಡು ಬಂದರು. ಬರೋವಾಗ ಒಂದು ಪಪ್ಪಾಯ ಕೂಡ ಹಿಡ್ಕೊಂಡ್ ಬಂದಿದ್ದಾರೆ. ಮಗಳು ಮನೆಗೆ ಬರಿಗೈಲಿ ಹೋಗಬಾರ್ದು ಮೇಡಮರೇ, ಅದಕ್ಕೆ ಪಪ್ಪಾಯ ತಂದಿದ್ದೀನಿ. ನೈಸರ್ಗಿಕವಾಗಿ ನಮ್ಮ ಗಿಡದಲ್ಲಿ ಬೆಳೆದಿರೋ ಪಪ್ಪಾಯ ತೋಟದಲ್ಲಿ ಎಲ್ಲರೂ ಕಟ್ ಮಾಡಿ ತಿನ್ನಿ ಅಂತ ಕೂತ್ಕೊಂಡು ಏನೇನೋ ಕಾಮಿಡಿ ಮಾತಾಡ್ತಾಯಿದ್ರು. ಈ ಥರ ನಗಾಡಿ ಸತೀಶು ಸುಮಾರು ದಿನ ಆಗಿತ್ತು. ಯಾಕಂದರೆ ಜಾಸ್ತಿ ಒಗ್ಗಿರೋರ ಹತ್ರ ಅಷ್ಟೇ ಅವರು ಮನ್ಸು ಬಿಚ್ಚು ಬಾಯಿ ಬಿಚ್ಚಿ ಮಾತಾಡೋದು, ಇಲ್ಲಾಂದರೆ ಮೂಗಿಲಿ ಥರ ಇರ್ತಾರೆ ನಮ್ಮ ಮನೆಯವರು. ಸೊ ಅವ್ರ ಜೊತೆ ತುಂಬ ದಿನಗಳಾಗಿತ್ತು, ಅಂದರೆ ತಿಂಗಳೇ ಆಗಿತ್ತು, ಎರಡು ಮೂರು ತಿಂಗಳಾಗಿತ್ತು. ಅವರು ನಮ್ಮ ಭಾವನ ಹತ್ರ ಹೋಗ್ತಿದ್ರು. ಅವ್ರು ಹಂಗೇನೆ ಸ್ವಲ್ಪ ದಿವಸ ಇಲ್ಲೂ ಬರ್ತಾರೆ, ಸ್ವಲ್ಪ ದಿವಸ ಅಲ್ಲೂ ಹೋಗ್ತಾರೆ, ಇಲ್ಲಿ ಬೇಜಾರಾದಾಗ ಅಲ್ಲಿ ಹೋಗ್ತಾರೆ, ಅಲ್ಲಿ ಬೇಜಾರಾದಾಗ ಇಲ್ಲಿ ಬರ್ತಾರೆ. ಬಂದಿದ್ದ ತಕ್ಷಣ ಗುರು ಎಫ್ ಎಮ್ ಥರ ಒಟ್ಟ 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 ಅಂತ ಮಾತಾಡ್ತಿದ್ದಾರೆ. ನಾನ್ ಸ್ಟಾಪಾಗಿ ಮಾತಾಡ್ತಾಯಿದ್ರು. ಬಾಯಿಗೆ ಬ್ರೇಕ್ ಅನ್ನೋದೇ ಇರಲಿಲ್ಲ ಅವ್ರಿಗೆ. ಅಷ್ಟು ಅವರಿಗೆ ಎರಡು ಮೂರು ತಿಂಗಳಿಂದ ಎಷ್ಟು ಮಾತಾಡದೆ ಬ್ಯಾಲೆನ್ಸ್ ಉಳಿಸ್ಕೊಂಡಿದ್ರೋ ಅಷ್ಟೆಲ್ಲ ಒಂದೇ ದಿನ ಮಾತಾಡ್ಬಿಟ್ರು. ನನಗಂತೂ ಕೇಳಿ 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 ನಿಜಕ್ಕೂ ನಿದ್ದೆ ಬರೋ ಅಷ್ಟು ಫೀಲ್ ಆಗ್ತಾಯಿತ್ತು. ಯಾಕಂದರೆ ಅವ್ರು ಅಷ್ಟು ನಾನ್ ಸ್ಟಾಪಾಗಿ ಮಾತಾಡ್ತಾ ಇರುವಾಗ ಕಣ್ಣು ಎಳ್ದಂಗೆ ಆಗುತ್ತೆ. ನಿಮಗೂ ಈ ರೀತಿ ಅನುಭವ ಆಗಿದೆಯಾ ಯಾರಾದರೂ ಮಾತಾಡುವಾಗ?
ನನ್ನ ಮಗ ನೋಡಿ ವೆರಿ ಗುಡ್ ಎಕ್ಸಾಂಪಲ್. ಅವ್ರು ಮಾತಾಡ್ತಾನೆ ಇದ್ದ, ಗುರುಮಲಪ್ಪ ಮಾತಾಡ್ತಾ ಇರುವಾಗ ಅವ್ನು ಕೇಳಿಸ್ಕೊತಾನೆ ಇದ್ದ. ಕೇಳಿಸ್ಕೊಂಡು ಕೇಳಿಸ್ಕೊಂಡು ಹಂಗೆ ಸೋಫಾ ಮೇಲೇ ಮಲ್ಕೊಂಬಿಟ್ಟ. ಸೊ ನನಗಂತೂ ನಗು ಬಂದ್ಬಿಡ್ತು ಒಂದು ಒನ್ ಟೈಮ್ಗೆ ನಿಜಕ್ಕೂ. ಆಯಿತು ಬಿಡ್ರಿ ಅಪ್ಪಾಜಿ, ಆಯಿತು ಬಿಡ್ರಿ ಅಂತ ಇದ್ದೆ. ತುಂಬ ಕೋಪ ಕೂಡ ಬಂದಿತ್ತು. ನಕ್ಕು ನಕ್ಕು ಸತೀಶ್ಗೂ ಅಷ್ಟೇ ಕಣ್ಣಲ್ಲೆಲ್ಲ ನೀರು ಬಂದ್ಬಿಡ್ತು. ಅಷ್ಟು ನಮ್ಮನ್ನೆಲ್ಲ ನಗಾಡ್ಸಿದ್ದಾರೆ. ಆಮೇಲೆ ಸರ್ ಬನ್ನಿ ಫಿಲಮ್ಗೆ ಹೋಗೋಣ, ಹೋಗಿ ಬರೋಣ ಬನ್ನಿ ಅಂತೆಲ್ಲ ಕರೀತಾಯಿದ್ರು. ಅದಕ್ಕೆ ಇಲ್ಲ, ನಾವು ಆಲ್ರೆಡಿ ಹೋಗಿ ನೋಡ್ಕೊಂಬಂದಿದ್ದೀವಿ, ನೀವು ಹೋಗಿ ನೋಡ್ಕೊಂಬನ್ನಿ, ಈಗ ನಿನ್ನೆ ನಾವು ಹೋಗಿದ್ದಿದ್ದು ಅಂತೆಲ್ಲ ಮಾತಾಡ್ತಾ ಕೂತಿದ್ವಿ. ಅವರಿಗೂ ತುಂಬ ಬೇಜಾರಾಗಿರುತ್ತೆ, ಯಾಕಂದರೆ ಅವ್ರು ನಮ್ಮ ಥರ ಜಾವಿಯಲಾಗಿ ಮನೆಯಲ್ಲೆಲ್ಲ ಸುತ್ತಾಡಿಕೊಂಡು ನಮ್ಮ ಫ್ಯಾಮಿಲಿಲಿ ಒಬ್ಬರು ಅಂತ ಇದ್ದವರು ಅಚಾನಕ್ಕಾಗಿ ಒಂದು ಸ್ಥಳನ ಬಿಟ್ಟು ಬೇರೆ ಸ್ಥಳಕ್ಕೆ ಹೋದಾಗ ಒಕ್ಕೊಳ್ಳೋಕ್ಕೆ ತುಂಬ ಕಷ್ಟ ಆಗುತ್ತೆ, ಹಿಂಸೆ ಆಗುತ್ತೆ. ಅದು ಅವ್ರಿಗೂ ಆ ಥರ ಆಯ್ತಂತೆ. ಮೇಡಮರೇ, ನಿಮ್ಮ ಥರ ಫ್ರೀಯಾಗಿ ನಮ್ಮನ್ನ ಯಾರೂ ಇಟ್ಕೊಂಡಿಲ್ಲ ಮೇಡಮರೇ, ನಂಗೆ ಎಷ್ಟೊತ್ತಿಗೆ ಈ ಕಡೆ ಬಂದ್ಬಿಡ್ತೀನೋ ಅನ್ನೋ ಥರ ಅನ್ನಿಸ್ತಾಯಿತ್ತು ಮೇಡಮರೇ ಅಂತೆಲ್ಲ ಕೂತ್ಕೊಂಡು ಮಾತಾಡ್ತಾಯಿದ್ರು.
ದಿನ ಎಲ್ಲೋಗಿದ್ರಿ ಅದೇ ಹೇಳಿ ಫಸ್ಟು.
ಎಲ್ಲೋಗಿದೆ ನನಗೆ ಗೊತ್ತಿಲ್ಲ, ನಾ ಹೇಳಕ್ಕಾಗಲ್ಲ.
ಮತ್ತು ಎಲ್ಲ ನನಗೆ ಮೆಸೇಜ್ ಮಾಡ್ತವ್ರಲ್ಲ, ನಿಮ್ಮ ಅಪ್ಪಾಜಿ ಎಲ್ಲೋದ್ರು, ನಿಮ್ಮ ಗುರುಮಲ್ಲಪ್ಪ ಎಲ್ಲೋದ್ರು?
ಏನಂತ್ಯ? ಅಯ್ಯೋ, ಅವ್ರು ಎಲ್ಲೂ ಎಲ್ಲೋ ನಮಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲ ವಿಷಯಗಳು ಪಾಪ ಅಂತನ್ನಿ ಅಷ್ಟೇ.
ಅಷ್ಟೇನಾ?
ಹ್ಞೂ
ಅಷ್ಟೇ. ಹಾಂ, ಹಂಗೆ ಹೇಳ್ಬಿಡ್ಲಾ?
ಹೇಳಿ.
ಅವ್ರಿಗೆ ಅಮಾವಾಸ್ಯೆ ಹುಣ್ಣಿಮೆಗೆ ಹುಚ್ಚು ಹಿಡಿಯುತ್ತೆ, ಹುಚ್ಚು ಹೆಚ್ಚಾದಾಗ ನಾಪತ್ತೆ ಆಗ್ಬಿಡ್ತಾರೆ ಅಂತ ಹೇಳ ಹೇಳ ಅಪ್ಪಾಜಿ, ಹೇಳ ಹೆಂಗೆ?
ಹ್ಞೂ ಹ್ಞೂ ನಿಜ. ಹ್ಞೂ ಹ್ಞೂ ಹೇಳಿ ಅದಕ್ಕೆ. ಅಮಾಸ ಅಮಾಸ ಒಂದು ವಾರ ಅಂತ ಶುರು ಆಗೋಯ್ತು ಅವ್ರ್ಗ.
ಹಾಂ
ಏನು ಕೆಲಸ ಮಾಡ್ತೀವಿ ಮಾಡ್ತೀವಿ ಗೊತ್ತಿಲ್ಲ, ಇದ್ದಕ್ಕಿದ್ದಾಗೆ ಹೋಗ್ತಾರ ಅಂತಾಗ.
ಹಾಂ, ಹಂಗೆ ಹೇಳ್ತೀನಿ ನಿಜ.
ಹೇಳಿ ಹಾಕಿ.
ಭಾಷೆ ಅನ್ನೋದಲ್ಲ, ಅದು ಯಾವ ಮೀಟಿಂಗು ಅಂತ ಹೇಳಿ. ಯಾವ ಮೀಟಿಂಗು ಈಗ ಹೇಳ್ತೀರಾ ಹೆಂಗೆ?
B B J P meeting
B J P meeting ಯಾವ ಮೀಟಿಂಗ್?
ಮೈಸೂರು ಗ್ರೌಂಡ್ಗೆ, ಮಹಾರಾಜ ಗ್ರೌಂಡ್ಗೆ ಗರ್ಕರಿಯರು ಬರ್ತಾವ್ರೆ.
ಗರ್ಕರಿ,
ಗರ್ಕರಿ ತರಕಾರಿ
ನಿತಿನ್ ಗಡ್ಕರಿ ಅಲ್ಲ, ಗಡ್ ಗರ್ಕರಿ, ಗರ್ಕೆ ಅಂದ್ಬಿಟ್ಟಿರ ಆಮೇಲೆ.
ಗರ್ಕರಿ ಗರ್ಕಡಿ ಗರ್ಕೆ ಗರ್ಕೆ ಬರ್ತಾರೆ ಬರ್ತಾರೆ.
ಎಷ್ಟೊತ್ತಿಗೆ?
ಅಲ್ಲಪ್ಪ, ಏನು ಏನು ಹೆಸರು ಹೆಸರು ಕೊಟ್ಕೊಂಡು ಗರ್ಕರಿ ಅಂದ್ಬಿಟ್ಟು
ಅದಕ್ಕೆ ನಿಮ್ಗೇನು ಇನ್ಕಮ್ ಅದರಿಂದ? ಅವ್ರು ಬಂದರೆ ಅವ್ರು ಬಂದರೆ ನಿಮ್ಗೇನ್ರಿ ಇನ್ಕಮ್ಮು?
ಹೇಳಿ. ಏನೋ ಜ್ಯೂಸು ಒಂದು ಎಳ್ನೀರು ಬರ್ತದೆ.
ಹೌದಾ, ನಿಮಗೆ ಕೊಡ್ತಾರಾ? ಎಷ್ಟೊತ್ತಿಗೆ?
ಪುಸ್ತಕ ಈ ನಾನು ನೋಡಿ ಇಲ್ವಲ್ಲ.
ಇದ್ಯಾಕೆ ಅಪ್ಪಾಜಿ?
ಅವ್ರ ಜೊತೆ ಮಾತಾಡ್ತಾ ಇದ್ದರೆ ಟೈಮ್ ಪಾಸ್ ಆಗೋದೇ ಗೊತ್ತಾಗಲ್ಲ, ಎಷ್ಟು ಬೇಗ ಟೈಮ್ ಆಯ್ತಪ್ಪ ಅಂತ ಅನ್ನಿಸ್ಬಿಡುತ್ತೆ. ಸೊ ನಾನು ಮಾತಾಡ್ಕೊಂಡು ಮಾತಾಡ್ಕೊಂಡು ಅವ್ರ ಜೊತೆ ಅಡುಗೆಗೂ ಕೂಡ ಇಟ್ಟೆ, ರೈಸ್ ಮಾಡಿದೆ, ತರಕಾರಿ ಸಾಂಬಾರು ಮಾಡಿದೆ. ಸೊ ಸ್ವಲ್ಪ ಏನಾದರೂ ಬೋಂಡ ಏನಾದರೂ ಮಾಡೋಣ ಅಂತ ಹೇಳಿ ಎಲ್ಲ ಕಲಸಿಟ್ಟು ರೆಡಿ ಮಾಡಿಕೊಂಡು ಅವ್ರ ಪಾಡಿಗೆ ಅವ್ರ ಜೊತೆ ಮಾತಾಡೋದೇನೆ. ಯಾಕಂದರೆ ಇಲ್ಲಿ ಫೋನ್ ಚಾರ್ಜ್ಗೆ ಹಾಕ್ಬಿಟ್ಟು ಅಡುಗೆ ಮನೇಲಿ ನಿಂತ್ಕೊಳ್ಳೋದು, ಮತ್ತು ಈ ಕಡೆ ಬಂದಾಗ
ತೊಗೊಂಡು ವಿಡಿಯೋ ಮಾಡೋದು. ಈ ಥರ ಆಗಿತ್ತು ನನ್ನ ಪರಿಸ್ಥಿತಿ. ಸೊ ನನ್ನ ಫೋನ್ನ ನನ್ನ ಜೊತೆಗೆ ಅಡುಗೆ ಮನೆಗೆ ಇಟ್ಕೊಂಡು ಹೋಗಿದ್ದಿದ್ದಿದ್ರೆ ಏನೇನು ಮಾಡ್ತಾಯಿದ್ದೀನಿ ಏನು ಎತ್ತ ಪ್ರತಿಯೊಂದು ವಿಡಿಯೋ ಹಾಕ್ತಾಯಿದ್ದೆ. ಸೊ ಹಾಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಫೈನಲಿ ಈಗ ಮುದ್ದೆ ಮಾಡೋಣ ಅಂತ ಬರ್ತಾಯಿದ್ದೀನಿ. ಸತೀಶು ಕೂಡ ಒಂದು ರೌಂಡ್ ಹಾಗೆ ನಿದ್ದೆ ಮಾಡಿಬಿಟ್ರು. ನೆಲದ ಮೇಲೇ ಮಲ್ಕೊಂಡು. ಈ ಸೆಕೆಗಾಲಕ್ಕೆ ನೆಲದ ಮೇಲೇ ಮಲ್ಕೊಳ್ಳೋಕ್ಕೆ ತುಂಬ ಆ್ಯಪ್ಟ್ ಆಗುತ್ತೆ. ಸೊ ಹಾಗಾಗಿ ಸಿಂಪಲಾಗಿ ಒಂದು ಆನಿಯನ್ ಪಕೋಡ ಮಾಡೋಣ ಅಂತ ಹೇಳಿ ಆನಿಯನ್ನು, ಕಡಲೆ ಹಿಟ್ಟು, ಚೂರು ಚಿರೋಟಿ ರವೆ, ಉಪ್ಪು, ಜೀರಿಗೆ ಹಾಕಿ ಕಲಿಸ್ಕೊಂಡು ಉಂಡೆ ಮಾಡಿ ಇಟ್ಕೊಂಡಿದ್ದೆ. ಜೊತೆಗೆ ಮುದ್ದೆ ಬೇಕೇ ಬೇಕು ನಮ್ಮ ಮನೇಲಿ, ಹಾಗಾಗಿ ಮುದ್ದೆ ಕೂಡ ತಿರುವ್ಕೊಳ್ಳೋಣ ಅಂತ ಹೇಳಿ ಅವರು ನನ್ನ ಹಿಂದೆನೇ ಅಡುಗೆ ಮನೆಗೆಲ್ಲ ಬಂದು ನನ್ನ ತಲೆ ತಿಂತಾಯಿದ್ರು. ಅಂದರೆ ಕಾಮಿಡಿಯಾಗಿ ಮಾತಾಡ್ತಾ ಇರ್ತಾರೆ. ಅವ್ರು ಮಾತಾಡ್ತಿರ್ತಾರೆ ಅಂದರೆ ಕೇಳ್ತಾನೆ ಇರಬೇಕು, ಯಾವ ಕೆಲಸನೂ ಬೇಡ ಅಂತ ಅನಿಸ್ಬಿಡುತ್ತೆ. ಬಟ್ ಏನು ಮಾಡ್ತೀರಾ, ಹಾಂ ಮಾಡಲೇಬೇಕಲ್ವ. ಹಾಗೆ ಅವ್ರ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಬಾಣಲಿ ಎಣ್ಣೆನೂ ಕಾಯೋಕ್ಕಿಟ್ಟೆ. ಎಣ್ಣೆ ಕಾಯೋಕೆ ಇಟ್ಕೊಂಡು ಫಸ್ಟ್ ಹಪ್ಪಳ ಕರ್ಕೊಳ್ಳೋಣ ಅಂತ ಹೇಳಿ ಹಪ್ಪಳ ಕರ್ಕೊಳ್ಳೋಣ ಅಂತ ಫೋನನ್ನ ಒಂದು ಕಟ್ ಫಿಕ್ಸ್ ಮಾಡಿ ಇಟ್ಬಿಟ್ಟು ಕೆಲಸ ಮಾಡೋಣ ಅಂತ ಅಂದ್ಕೊಂಡ್ರೆ ಆಗ್ತಾನೇ ಇಲ್ಲ. ನಮ್ಮ ಅಡುಗೆ ಮನೇಲಿ ಒಂದು ಪ್ರಾಬ್ಲಮ್, ಯಾಕಂದರೆ ನಾನು ಅಡುಗೆ ಮಾಡೋದೇ ರೆಕಾರ್ಡ್ ಆಗೋದಿಲ್ಲ. ಸೊ ಹಾಗಾಗಿ ಎಣ್ಣೆ ಕೂಡ ಕಾಯ್ದಿತ್ತು. ಈ ಕಡೆ ಮುದ್ದೆ ಮುದ್ದೆ ಕೂಡ ಮಾಡ್ಕೋತಾ ಇದ್ದೀನಿ. ಅಂದರೆ ರಾಗಿ ಹಿಟ್ಟೆಲ್ಲ ಹಾಕ್ಕೊಂಡು ಮುದ್ದೆ ಕೂಡ ತಿರುಕೊಂಡೆ. ಹಪ್ಪಳ ಮಾಡಿ, ಆನಿಯನ್ ಪಕೋಡ ಮಾಡಿ, ರೈಸ್ ಸಾಂಬಾರು ಮಾಡಿದ್ದೆ. ಸೊ ಊಟಕ್ಕೂ ಕೂಡ ಕೊಟ್ಟೆ.
ಚೆನ್ನಾಯ್ತಾ
ಹ್ಞೂ, ಸೂಪರ್ ಆಗಿದೆ.
ಸಾಂಬಾರು? ಚೆನ್ನಾಗೈತೇನ್ರಿ?
ಈ ಮಿಕ್ಸೆಡ್ ಮಾಡ್ಬಿಟ್ಟಿದ್ರೆ ಏನಾರು ಕತೆ.
ಹಾಂ ಹಾಂ, ಏನು ಮಿಕ್ಸೆಡ್ ಮಾಡೋರು?
ಈ ಮಟನ್ ಗಿಟನ್ ಗಿಟನ್ ಹಾಕಿದ್ರು.
ಆ ಹಾಂ ಹಾಂ, ಶನಿವಾರ ಕಣ್ರಿ.
ಏನಪ್ಪ ಹಿಂಗಾದ ಅನ್ಕೋತೀನಿ ನಾನು.
ಅದು ಗೆಡ್ಡೆ ಕೋಸು ಕಣ್ ಕಾಣಲ್ವ ಗಾಂಧಿ ನಿಮಗೆ?
ಕಣ್ಣು ಕಣಗೆ ಹಾಕಿ ಮಾತಾಡ್ತೀನಿ.
ಬೇಕು ಬೇಕು ಅಂತಾನೆ ಅರ್ಧ ಆಡ್ತೀರಲ್ವಾ?
ಹ್ಞೂ ಹ್ಞೂ, ನೋಡ್ಬೇಕು.
ನಿಜ. ಹ್ಞೂ, ಶ್ವೇತಕ್ಕನ ಕೈ ಮುದ್ದೆ ತಿಂದು ಎಷ್ಟು ದಿನ ಆಗಿತ್ತು ನೀವು?
ನಾಲ್ಕು ತಿಂಗಳು, ನಾಲ್ಕು ತಿಂಗಳು ನವಂಬರ್
ಹಾಂ, ಲೆಕ್ಕ ಹಾಕಿ ನಾಲ್ಕು ತಿಂಗಳಾಯ್ತಾ?
ನವಂಬ ನವಂಬರ್ ಹದಿನೈದನೇ ತಾರೀಕು ಓದೋದು. ಬ ಬಗೆಟ್ ತಂದು ಕೊಟ್ಬಿಟ್ಟು ಏಹೋ ಎಲ್ಲಿದ್ದಾರೆ ಅಲ್ಲಿ ಕೊಟ್ಟಿದ್ದಾರೆ ಯಾವುದೋ ಒಂದು ಹೊಸಮನೆ ಗ್ರೂಪ್ ಎಸ್ಕೊಬಿಟ್ಟು ಹಂಗೆ ಹೊಟ್ಟೋದ್ನಲ್ಲ.
ನೋಡು, ಶ್ವೇತಕ್ಕನ ಕೈ ಮುದ್ದೆ ತಿನ್ನೋಕ್ಕೆ ಋಣ ಇವತ್ತಿತ್ತು ನಿಮಗೆ.
ಹ್ಞೂ,
ಹ್ಞೂ, ಚೆನ್ನಾಯ್ತಾ ಸಾಂಬಾರು?
ಸೂಪರು.
ನಿಜ.
ನಿಜವಾಗಿ ಹೇಳ್ತಿಲ್ಲ, ಚೆನ್ನಾಗಿ ಚೆನ್ನಾಗಿದೆ ಚೆಂದಿಲ್ಲ ಅಂತ ಹೇಳ್ಬಿಡ್ತೀನಿ. ಯಾವ್ದಾದ್ರು ಅಷ್ಟೇ.
ಹಪ್ಪಳ ತಗೊಳ್ಳಿ.
ಪಂಚಾಯತಿ ಮೆಂಬರ್ ಕೇಳಿದ್ರೆ ದುಡ್ಡು ಬೇಕಾ ಇಬೇಕಾದ್ರೆ ಇಸ್ಕೊಳ್ಳಿ ಅಂದ್ಬಿಟ್ಟು.
ನಿಮ್ಮನ್ನ
ಈಗ ಹೇಳಿಲ್ಲ ನಾನು.
ಅವ್ರದ್ದೆಲ್ಲ ಊಟ ಆದಮೇಲೆ ನಾನು ಕೂಡ ಊಟಕ್ಕೆ ಕೂತ್ಕೊಂಡೆ. ಸ್ವಲ್ಪ ಮಸಾಲ ಮಜ್ಜಿಗೆ ಮಾಡು ಅಂದರು ಸತೀಶು. ಸೊ ಹಾಗಾಗಿ ಈರುಳ್ಳಿ, ಸ್ವಲ್ಪ ಹಸಿರುಮೆಣ್ಸಿನ್ಕಾಯಿ, ಶುಂಠಿನ ತುರಿದಾಕಿ ತೆಳುಗೆ ನೀರು ಮಜ್ಜಿಗೆ ಮಾಡಿ ಎಲ್ರಿಗೂ ಒಂದೊಂದು ಲೋಟ ಕೊಟ್ಟೆ. ತುಂಬ ಚೆನ್ನಾಗಿತ್ತು ಮಜ್ಜಿಗೆ ಮಾತ್ರ. ಸೊ ಹೇಗೆ ಟೈಮ್ ಹೋಯ್ತು ಅಂತಲೇ ಗೊತ್ತಿಲ್ಲ, ಆಗಲೇ ನಾಲ್ಕೂವರೆ ಆಗೇ ಹೋಯ್ತು. ಮೇಡಮ್ ನಿಮ್ಮ ಕೈ ಲೋಟ ಒಂದು ಲೋಟ ದೊಡ್ಡ ಲೋಟ ಕಾಫಿ ಕೊಡಿ ಮೇಡಮ್, ಕಾಫಿ ಕುಡಿದು ಎಷ್ಟು ತಿಂಗಳಾಯಿತು ಅಂತ ಕೇಳ್ತಾಯಿದ್ರು. ಅವ್ರಿಗೆ ನನ್ನ ಕೈ ಕಾಫಿ ಕುಡಿದ್ರೇ ಸಮಾಧಾನ. ಸೊ ಹಾಗಾಗಿ ಸ್ಟ್ರಾಂಗಾಗಿ ಒಂದು ಕಪ್ಪು ಕಾಫಿ ಕೂಡ ಮಾಡಿ ಕೊಟ್ಟೆ ಅವರಿಗೆ.
ಕಾಫಿ ಕುಡಿದು ಅವ್ರ ಪಾಡಿಗೆ ಅವ್ರು ಅವ್ರ ಮನೆಗೆ ಹೊರಟರು. ಮತ್ತೆ ನೋಡಿ ನೋಡ್ತಾ ಸಂಜೆ ದೀಪ ಹಚ್ಚೋದು, ಮತ್ತೆ ಕೆಲಸಗಳು ಇದ್ದಿದ್ದೆ. ದೀಪ ಎಲ್ಲ ಅಂಟಿಸಾದ್ಮೇಲೆ ನನಗೆ ಒಂದು ಹಾಫ್ ಆನ್ ಅವರ್ ಟೈಮ್ ಇತ್ತು. ಸೊ ಹಾಗಾಗಿ ಇವರಿಬ್ರಿಗೂ ನಾಳೆ ರಜಾ, ಸ್ಟಡಿ ಹಾಲಿಡೇಸ್, ಒಂದು ಎಕ್ಸಾಮ್ ಎರಡು ದಿನ ರಜಾ, ಈ ರೀತಿ ಆಗಿದೆ. ಸೊ ಮರ್ತ್ಕೊಂಡ್ಬಿಡ್ತಾರೆ ಅಂತ ಹೇಳಿ ಒಂದು ಹಾಫ್ ಆನ್ ಅವರ್ ಕೂತ್ಕೊಂಡು ನಾನು ಅವ್ರ ಜೊತೆಗೆ, ನಾ ಸೋಫಾ ಮೇಲೆ ಕೂತಿದ್ದೆ, ಅವ್ರ ಕೆಳಗಡೆ ಕೂತ್ಕೊಂಡು ಬರೆದು ತೋರಿಸು ಅಂತ ಹೇಳಿ ಕ್ವಶನ್ಸ್ ಹಾಕಿ ಕೊಟ್ಟಿದ್ದೆ. ಇಬ್ಬರೂ ಬೇರೆ ಬೇರೆ ಕೂರಿಸ್ಬೇಕು, ಇಲ್ಲಾಂದರೆ ಜಗಳಗಳು ಸ್ಟಾರ್ಟ್ ಆಗಿಬಿಡ್ತವೆ. ಇಬ್ಬರೂ ಬೇರೆ ಬೇರೆ ಕೂರಿಸಿ ಬರೆಸ್ತಾ ಇದ್ದೀನಿ ಕೈಯಲ್ಲಿ ಕಡ್ಡಿ ಹಿಡ್ಕೊಂಡು. ನೈಟ್ ಊಟಕ್ಕೆ ಮಜ್ಜಿಗೆ ಇನ್ನೂ ಹಂಗೆ ಇತ್ತು. ಸೊ ಚಪಾತಿ ಹಿಟ್ಟು ಕೂಡ ಕಲಿಸ್ದೆ, ಸ್ವಲ್ಪ ಪಕೋಡ ಕೂಡ ಹಂಗೆ ಇತ್ತು. ಸೊ ಸಾಂಬಾರು ಕೂಡ ಬಿಸಿ ಮಾಡೋಣ, ತರಕಾರಿ ಗೆಡ್ಡೆಕೋಸು ಅವರೆಕಾಳು ಸಾಂಬಾರು, ಸೊ ಬಿಸಿ ಮಾಡೋಣ ಅಂತ ಹೇಳಿ ಎಲ್ಲ ಈಗ ಬೇಸಿಗೆ ಬಿಸಿ ಮಾಡಿಲ್ಲ ಅಂದರೆ ಎಲ್ಲ ಹಾಕಿ ತಿರುವಿರ್ತೀವಲ್ವ, ಸೌ ಸ್ಮೆಲ್ ಬಂದ್ಬಿಡುತ್ತೆ. ಸೊ ಇವಂದು ಕಿತಾಪತಿ ಒಂದಾದ್ಮೇಲೆ ಒಂದು ಸ್ಟಾರ್ಟ್ ಆಗ್ತಾನೆ ಇರುತ್ತೆ. ಅವಳು ಬಾಯ್ಬಿಟ್ಟು ಜೋರಾಗಿ ಓದ್ತಾ ಇದ್ದಾಳೆ ಅಂತ ಹೇಳಿ ಇವನು ಮೆಟ್ಲ ಮೇಲೆ ಬಂದು ಕುತ್ಕೊಂಡು ಓದ್ತಾ ಇದ್ದಾನೆ. ನೈಟ್ ಊಟ ಮತ್ತೆ ನಾನು ಚಪಾತಿ ಎಲ್ಲ ಮಾಡ್ತಾಯಿದ್ದೀನಿ. ಚಪಾತಿಗೆ ಇವತ್ತು ಸ್ವಲ್ಪ ಜೋಳದ ಹಿಟ್ಟನ್ನು ಹಾಕಿ ಚಪಾತಿ ಮಾಡ್ತಾಯಿದ್ದೆ. ಬರೀ ಗೋಧಿದು ಡೈಲಿ ತಿಂತಿರ್ತೀವಿ, ಅದಕ್ಕೆ ಮಿಕ್ಸ್ ಮಾಡೋಣ ಅಂತ ಹೇಳಿ ಹಾಫ್ ಕಪ್ ಗೋಧಿ ಹಾಫ್ ಕಪ್ ಜೋಳದ ಹಿಟ್ಟು ಮಿಕ್ಸ್ ಮಾಡಿ ಮಾಡಿದಂಥದ್ದು. ಇದಾಗಿತ್ತು ಇವತ್ತಿನ vlog. Thank you for watching, keep supporting me. Tata bye bye, see you next ವೀಡಿಯೋದಲ್ಲಿ ಸಿಗ್ತೀನಿ.